ಚಾತುರ್ಮಾಸ್ಯ ಜಗತ್ ಕಲ್ಯಾಣಕ್ಕಾಗಿ ಋಷಿಮುನಿಗಳು ಪ್ರಾರಂಭಿಸಿದ ಪುಣ್ಯ ಕಾರ್ಯ. ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಕೂಡಿಕೊಂಡು ಈ ವ್ರತಾಚರಣೆಯನ್ನ ಯಶಸ್ವಿಗೊಳಿಸುವ ಮೂಲಕ ಭಗವಂತನ ಸಾನ್ನಿಧ್ಯಕ್ಕೊಳಗಾಗುವಂತೆ ಶ್ರೀರಾಮಕ್ಷೇತ್ರದ ಮಹಾಸಂಸ್ಥಾನ ಪೀಠಾಧೀಶರಾದ 1008 ಮಹಾಮಂಡಲೇಶ್ವರ ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಕರೆ ನೀಡಿದರು.
ಲೋಕ ಕಲ್ಯಾಣಾರ್ಥ ಮತ್ತು ಧಾರ್ಮಿಕ ಶಕ್ತಿಯನ್ನು ಪ್ರಜ್ವಲಿಸುವ ಸದುದ್ದೇಶದಿಂದ 42 ದಿನಗಳು ಕುಮಟಾ ತಾಲೂಕಿನ ಕೋನಳ್ಳಿಯ ಶ್ರೀ ವನದುರ್ಗಾ ಸಭಾಭವನದಲ್ಲಿ ನಡೆಯಲಿರುವ ಚಾತುರ್ಮಾಸ್ಯ ವ್ರತಾಚರಣೆಗಾಗಿ ಶ್ರೀಗಳು ವಾಸ್ತವ್ಯ ಮಾಡಲಿರುವ ಭವ್ಯ ಕುಟೀರವನ್ನು ಸಕಲ ಧಾರ್ಮಿಕ ವಿಧಿವಿಧಾನಗಳ ಮೂಲಕ 1008 ಮಹಾಮಂಡಲೇಶ್ವರ ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ ಅವರು ಲೋಕಾರ್ಪಣೆಗೊಳಿಸಿದರು. ಬಳಿಕ ಪೀಠೋಪಕರಣ ಮತ್ತು ಪಾಕಶಾಲೆಯ ಶುದ್ಧೀಕರಣವನ್ನು ಅರ್ಚಕರು ನಡೆಸಿಕೊಟ್ಟರು. ಬಳಿಕ ನಡೆದ ಸಭಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಆಶೀರ್ವಚನ ನೀಡಿದ ಶ್ರೀಗಳು, ಚಾತುರ್ಮಾಸ್ಯದಿಂದ ಸಮಾಜದ ಅಭಿವೃದ್ಧಿ ಸಾಧ್ಯ, ಒಗ್ಗಟ್ಟಾಗಿ ದುಡಿಯುವುದರ ಶಕ್ತಿ ಪರಿಚಯವಾಗುತ್ತದೆ, ಧಾರ್ಮಿಕಾಚರಣೆಯ ಮಹತ್ವ ತಿಳಿಯುತ್ತದೆ, ಗುರುಸೇವೆ, ಸತ್ಸಂಗ, ಭಕ್ತಿ ಮಾರ್ಗದ ಮೂಲಕ ದೇವರನ್ನ ಸಾಕ್ಷಾತ್ಕರಿಸಿಕೊಳ್ಳಲು ಸಹಾಯಕಾರಿಯಾಗುತ್ತದೆ. ಚಾತುರ್ಮಾಸ್ಯದ ಪುಣ್ಯ ಸ್ಥಳದಲ್ಲಿ ದೇವತೆಗಳ ಸಂಚಾರ ಸಾನ್ನಿಧ್ಯ ಪ್ರಾಪ್ತವಾಗಿ ಆ ಸ್ಥಳ ಪುಣ್ಯ ಸ್ಥಾನವಾಗಿ ಸಮೃದ್ಧವಾಗುತ್ತದೆ. ಹಾಗಾಗಿ ಎಲ್ಲ ಭಕ್ತರು ಈ ಚಾತುರ್ಮಾಸ್ಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪುಣ್ಯ ಗಳಿಸಿಕೊಳ್ಳುವಂತೆ ಶ್ರೀಗಳು ಕರೆ ನೀಡಿದರು.
ಆ ನಾನೆಂಬ ಅಬ್ಸಲ್ಯೂಟ್ನೆಸ್ ನಮ್ಮಲ್ಲಿ ಇದೆಯಾ? ನಾನು ನಾನು ಬ್ರಹ್ಮಾನಂದ, ಅಥವಾ ನಾನು ಅಂತವ, ನಾನು ಇಂಥವ, ನಾನು ರಾಜ, ನಾನು ಚಕ್ರವರ್ತಿ, ನಾನು ಪ್ರಧಾನಿ, ನಾನು ಮಂತ್ರಿ, ನಾನು ಶಾಸಕ, ಈ ಎಲ್ಲ ಅಬ್ಸಲ್ಯೂಟ್ನೆಸ್, ಪೂರ್ಣತ್ವ, ಅಬ್ಸಲ್ಯೂಟ್ನೆಸ್ ನಿಮ್ಮಲ್ಲಿ ಇದೆಯಾ ಅಂತ ಹೇಳಿದ್ರೆ ಪ್ರಶ್ನೆ. ನಾನೆಂಬ ಭಾವ ಅದು ಅಬ್ಸಲ್ಯೂಟ್ ಅಂದ್ರೆ ನಿರಂತರತೆ ಇರುವುದಾದ್ರೆ ಕಾಯಿಲೆ ಬರ್ಲಿಕ್ಕಿಲ್ಲಲ್ಲ. ರಾತ್ರಿ ಊಟ ಮಾಡಿ ಮಲಗಿದ್ರೆ ಬೇಗ ಕಾಯಿಲೆ ಬರ್ತದೆ. ಮಧ್ಯಾಹ್ನ ಈಗ ಊಟ ಮಾಡಿ ನಿಮಗೆ ಎದ್ದೇಳುವಾಗ ಸೊಂಟದಲ್ಲಿ ನೋವು, ಕಾಲಿನಲ್ಲಿ ನೋವು ಬರ್ತದೆ. ಇದು ಏನನ್ನು ಇಂಡಿಕೇಟ್ ಮಾಡ್ತದಂದ್ರೆ, ಈ ಪ್ರಪಂಚದಲ್ಲಿ ನೀನು ಸರ್ವಸ್ವಂತ, ಸರ್ವ ಸ್ವತಂತ್ರ ಅಲ್ಲ, ನಾನೊಬ್ಬ ಶಕ್ತಿ ಇದ್ದೇನೆ ಅಂತ ನಮ್ಮನ್ನು ಇಂಡಿಕೇಟ್ ಮಾಡಿ ಜಾಗೃತಗೊಳಿಸ್ತದೆ. ಹಾಗಿರುವಾಗ ಕಣ್ಣಿಗೆ ಕಾಣತಕ್ಕಂಥ, ಕೈಗೆ ಸಿಗತಕ್ಕಂಥ ಅಥವಾ ನೋಡಲ್ಪಟ್ಟಂತ ವಸ್ತುಗಳು ತಾತ್ಕಾಲಿಕವಾದ ಸುಖವನ್ನು ಕೊಡ್ತದೆ. ತೋರುವುದೆಲ್ಲ ಮಾಯೆ, ತೋರದಿರುವುದೇ ಸತ್ಯ ಅಂತೆ ಎಲ್ಲ ನಮ್ಮ ವಿದ್ವಾಂಸರು ಜ್ಞಾನಿಗಳು ಹೇಳ್ತಾರೆ. ತೋರುವುದೆಲ್ಲ ಮಾಯೆ, ತೋರದಿರುವುದೇ ಸತ್ಯ ಅಂತ. ಹಂಗಿದ್ರೆ ಈಗ ಸೂರಜಿಗೆ ಡೌಟ್ ಆಗ್ತದೆ, ಅದು ಕಾಣುವುದು ಸತ್ಯ ಅಲ್ವಾ? ತೋರುವುದೆಲ್ಲ ಮಾಯೆ, ತೋರದಿರುವುದೇ ಸತ್ಯ ಅಂತ. ಈ ಕಾಣುವಂತ ವಸ್ತುಗಳು ನಮ್ಮ ಶರೀರ ಇರ್ಬೋದು, ವ್ಯವಸ್ಥೆ ಇರ್ಬೋದು, ದುಡ್ಡು ಇರ್ಬೋದು, ಸಂಪತ್ತು ಇರ್ಬೋದು, ಇದೆಲ್ಲವೂ ಹೋಗ್ತದೆ, ಗೊತ್ತಿಲ್ಲದೆ ಹೋಗ್ತದೆ. ಕಾಣದೇ ಇರುವುದೇ ಸತ್ಯ ಅಂದ್ರೆ ಬೆಳಕು ನೋಡಿ, ಅಲ್ಲಿ ನಮ್ಮ ಎನ್.ಸಿ. ಮಾಡಿದವರು ಬೆಳಕು ಜಗಜ್ಯೋತಿ ಇದೆ. ಆ ಬೆಳಕು ಎಲ್ಲಿದೆ? ಕಾಣುವ ದೀಪದಲ್ಲಿದೆ, ಅದೇ ಬೆಳಕು ನಿನ್ನ ಆತ್ಮಚೈತನ್ಯವಾಗಿದೆ. ಯತೋ ಪಿಂಡಾಂಡ ತಥೋ ಬ್ರಹ್ಮಾಂಡ. ಈ ಪ್ರಪಂಚದಲ್ಲಿ ಏನಿದೆ? ಕೆಳಗೆ ಪೃಥ್ವಿ ತತ್ವ ಇದೆ. ನಮ್ಮ ನಾಭಿ ಭಾಗದ ಕೆಳಗೆ ಕೆಳಗೆ ಇರ್ತಕ್ಕಂಥ ಮೂಲಾಧಾರ ಚಕ್ರ, ಅಲ್ಲಿ ಪೃಥ್ವಿ ತತ್ವ ಇದೆ. ಅದು ಸ್ವಲ್ಪ ಮೇಲೆ ಬಂದ್ರೆ, ಭೂಮಿಯಿಂದ ಮೇಲೆ ಬಂದ್ರೆ, ಪೃಥ್ವಿಯಿಂದ ಮೇಲೆ ಬಂದ್ರೆ ಜಲತತ್ವ ಅಂತೆ. ಅದಕ್ಕಿಂತ ಮೇಲೆ ಬಂದ್ರೆ ನಮ್ಮ ನಾಭಿ ಹತ್ರ ಅಗ್ನಿ ತತ್ವ ಅಂತೆ. ಅದಕ್ಕಿಂತ ಮೇಲೆ ಬಂದ್ರೆ ಎದೆಯಲ್ಲಿ ವಾಯು ತತ್ವ ಅಂತೆ.
ಕಾರ್ಯಕ್ರಮದಲ್ಲಿ ಶಂಕರ ಅಡಿಗುಂಡಿ ಸ್ವಾಗತಿಸಿದರು. ವಿಶ್ವನಾಥ ನಾಯ್ಕ್ ಪ್ರಾಸ್ತಾವಿಸಿ ಕೋನಹಳ್ಳಿಯಲ್ಲಿ ವನದುರ್ಗಾ ಸಭಾಭವನ ನಿರ್ಮಾಣವಾದ ಪರಿಯ ಬಗ್ಗೆ ವಿವರಿಸಿದರು. ಶಿಕ್ಷಕ ಮಂಜುನಾಥ ನಾಯ್ಕ್ ನಿರೂಪಿಸಿದರು. ಗೋವಿಂದ ನಾಯ್ಕ್ ವಂದಿಸಿದರು. ಜೆಡಿಎಸ್ ರಾಜ್ಯ ಕೋರ್ ಕಮಿಟಿ ಸದಸ್ಯ ಸೂರಜ್ ನಾಯ್ಕ್ ಸೋನಿ, ಕಾಂಗ್ರೆಸ್ ಮುಖಂಡರಾದ ಮಂಜುನಾಥ್ ಎಲ್ ನಾಯ್ಕ್, ನಾಮಧಾರಿ ಸಂಘದ ಅಧ್ಯಕ್ಷ ಮಂಜುನಾಥ್ ನಾಯ್ಕ್ ಕೋಡ್ಕಣಿ, ಚಾತುರ್ಮಾಸ್ಯ ಸಮನ್ವಯ ಸಮಿತಿ ಅಧ್ಯಕ್ಷರಾದ ಎಚ್ಆರ್ ನಾಯ್ಕ್ ಕೋನಹಳ್ಳಿ, ಪ್ರಮುಖರಾದ ಸುನೀಲ್ ಸೋನಿ ಕಾರವಾರ್, ಭಟ್ಕಳದ ಕೃಷ್ಣ ನಾಯ್ಕ್, ಅರುಣ್ ನಾಯ್ಕ್, ಕೋನಹಳ್ಳಿಯ ಹಿರಿಯರಾದ ರಾಮಯ್ಯ ನಾಯ್ಕ್, ರಾಮಪ್ಪ ನಾಯ್ಕ್ ಹೊನ್ನಾವರ, ನಾಮಧಾರಿ ಸಂಘದ ಕಾರ್ಯದರ್ಶಿ ರಾಘವೇಂದ್ರ ನಾಯ್ಕ್, ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಬಾಲಕೃಷ್ಣ ನಾಯ್ಕ್, ಕೂಜಳ್ಳಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಮತ್ತು ಕಾಂಗ್ರೆಸ್ ಯುವ ಮುಖಂಡರಾದ ವೈಭವ ನಾಯ್ಕ್, ಕಸಾಪ ಅಧ್ಯಕ್ಷ ಪ್ರಮೋದ್ ನಾಯ್ಕ್ ಇತರರು ಇದ್ದರು. Canara Plus News, Kumta.